ಕನ್ನಡದ ಹಿರಿಯ ನಾಡಿನ ಇವತ್ತು ಸಾಹಿತಿಗಳಾದ ಶ್ರೀಯುತ ನಾ ಡಿಸೋಜರವರು ನಮ್ಮನ್ನೆಲ್ಲ ಬಿಟ್ಟು ವಿಧಿವಶರಾಗಿರುತ್ತಾರೆ. ಅವರು ನಿನ್ನೆ ಸಂಜೆ 4 ಗಂಟೆ ಮಂಗಳೂರಿನ ಆಸ್ಪತ್ರೆಯಲ್ಲಿ ನಿಧನರಾಗಿರುತ್ತಾರೆ. ಅವರಂತ ವ್ಯಕ್ತಿಯನ್ನು ಕಳ್ಕೊಂಡ ನಾವು ಇವತ್ತು ಕನ್ನಡಿಗರು ಅನಾಥರಾಗಿದ್ದೇವೆ. ಇವತ್ತು ನಮ್ಗೆ ಎಷ್ಟು ದುಃಖ ಆಗ್ತಾ ಇದೆ ಅಂದ್ರೆ, ಅವರು ಎಷ್ಟು ಹೋರಾಟಗಳು ಪಾಲ್ಗೊಂಡಿದ್ರು. ಇವತ್ತು ಪ್ರತಿಯೊಂದು ಹುಡುಗರಾಗ್ಲಿ, ಯಾವುದೇ ಒಂದು ಯುವಕರಿಗಾಗಲಿ ಒಂದು ಕಾರಂಜಿ ಅಂತ ಇದ್ ಮಾಡಿ ಅವ್ರನ್ನೆಲ್ಲ ಬೆನ್ತಟ್ಟಿ ಇವತ್ತು ಎಲ್ಲರನ್ನು ಬೆಳೆಸ್ತಾ ಇರುವಂತ ನಾಯಕ ಇವತ್ತು ವಿಧಿವಶರಾಗಿದ್ದಾರೆ. ದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಟ್ಟು ಹಾಗೂ ಅವರ ಕುಟುಂಬ ಭಗವಂತನಲ್ಲಿ ಅವರಿಗೆ ಒಂದು ಧೈರ್ಯ ಕೊಡುವ ಶಕ್ತಿ ಇರಾದೆಯನ್ನು ಕೊಡ್ಲಿ ಅಂತ ಹೇಳಿ ನಾನು ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಸಾಗರ ತಾಲೂಕು ಶಿವರಾಮೇಗೌಡರ ಬಡ ಅಧ್ಯಕ್ಷ ಪರವಾಗಿ ಅವರಿಗೆ ಕುಟುಂಬಕ್ಕೆ ಒಂದು ನ್ಯಾಯ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.